ನಾನು ಮಾತಾಡ್ತಿದೀನಿ ಎಲ್ಲರಿಗೂ ಮಾತಾಡ್ತಿದೀನಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಕನಿಂಜಿ ወಚಿ ನನಗೆ ಗ್ರೇಸ್ చేశారు ಥ್ಯಾಂಕ್ ಯು ವೆರಿ ಮಚ್ ಸರ್ ಮೀ ಸಂನಿಂಗ್ ಐ ಕ್ಯಾಟ್ ಫ್ಯಾನ್ ಶಿವಣ್ಣ ಅವರು ಅವರು ಇಡೀ ಇಂಡಿಯಾದೇ ಫ್ಯಾನ್ ಈಗ ನಾನು ಯಾವತ್ತೋ ನಿಮ್ಮ ಫ್ಯಾನ್ ಅದು ಹೋಮ್ ಟೇಬಲ್ ಇಂದ ಫ್ಯಾನ್ ನಾನು ಅದಿ ಮುಂಚೆ ಫ್ಯಾನ್ ನಾನು ಕಾಲೇಜ್ ಹೋಗ್ತಿರಬೇಕಾದ್ರೆ ಟೂ ಬಿ ಟೂ ಬಿ ಅಂತ ನೋಡೋರಲ್ಲ ಡ್ಯಾನ್ಸ್ ಮಾಡ್ತಾ ಇದೀವಿ ನಾನು ಇವತ್ತು ತುಂಬಾ ಜನ ಬಂದಿದ್ದೀರಾ ನಾನು ಒಬ್ಬ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳ್ಬೇಕು ಅನ್ನೋ ಆಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡ್ಬೇಕು ಅದೇ ಚಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಒಂದು ಸಿನಿಮಾ ಡೈಲಾಗ್ ಹೇಳಿದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜ್ ಅಲ್ಲಿ ನಾನ್ ಕರೆಕ್ಟ್ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಹೆಂಗ್ ಹೆಂಗೇ ನಾನು ಕರೆಕ್ಟ್ ಯಾರು ಸರಿ ಇಲ್ಲ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚೂರಿಟಿ ಬರ್ತಿದ್ದಂಗೆ ನನ್ನ ಪ್ರಾಬ್ಲಮ್ ಇದೆ ಹೊರಗಡೆ ಕರೆಕ್ಟ್ ಆಗಿದೆ ಅಂತ ಅದಕ್ಕೆ ಒಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಆಗಿದೆ ಎಲ್ಲ ಏನು ಇದೆಯ ಗೊತ್ತಾಗಿಲ್ಲ ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ಒಂದೆಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಡೆ ನಿನ್ನ ಕೆಲಸ ನೀನ್ ಮಾಡ್ಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರೋದೆ ನೀವುಗಳು ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗ್ಬೇಕು ಅದೇ ಸಿನಿಮಾ ನೀವೆಲ್ಲರೂ ನಾನು ಆಗ್ಬೇಕು ನಮ್ಮಲ್ಲಿರುವಂತಹ ನಾನು ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ ಯುವ ಸಿನಿಮಾ ಯಾಕೆ ಸರ್ ಇಷ್ಟು ಮೋಸ ಮಾಡ್ತಾರೆ ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರ ಸರ್ ನೀವು ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತಾರೆ ಇಲ್ಲೂ ಇನ್ನೇ ನೀವು ಬಂದ್ರಿ ನಿಮ್ ಕಣ್ ಕಾಣಿಸ್ತಾ ವರ್ಷ ಸ್ಟಾರ್ಟ್ ಮಾಡ್ಬೋದಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇರ್ಬೇಕಲ್ಲ ಇವನ್ನೆಲ್ಲ ಹೌದು ಅಲ್ಲ ಏನ್ ಸರ್ ಯು ಐ ಕಂಟೆಂಟ್ ಬ್ಯಾಕ್ ಗ್ರೌಂಡ್ ಕತೆ ಬಿಗಿನಿಂಗ್ ಇಂದ ಸೀಟ್ ಫಸ್ಟ್ ಶಾಟ್ ಎಸ್ ಥ್ಯಾಂಕ್ಸ್ ಗಣ ಬರುತ್ತೆ ಅದು ಮುಂಚೆ ಇರ ಬರುತ್ತೆ ಏನ ಹೇಳಿ ಯಾವಾಗ ಸಿಗ್ರೆಟ್ ಸ್ಮೋಕಿಂಗ್ ಹೇಳ್ತೀರಾ ಹೇಳ್ತೀರಾ ಸರ್ ಅಲ್ಲಿ ನಮಗೊಂದು ಆಟ ಇದೆ ಸರ್ ಈ ಒಂದು ವಿಡಿಯೋದಲ್ಲಿ ನೀವು ಲೈಟ್ ಫೈರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತಿರಲ್ಲ ಸರ್ ಅದನ್ನ ನೀವು ಒನ್ಸಲಿ ಹೇಳಬೇಕು ವೇದಿಕೆ ಮೇಲೆ ಅಂತ ನಮ ಆಟಕ್ಕೆ ಉತ್ಸವ ಆಕ್ಷನ್ ಹೇಳೋ ಒಂದು मजा ನಾ please ಅಭಿಮಾನಿಗಳಿಗೋಸ್ಕರ ಸೌಂಡ್ ಸ್ಟಾ ಕ್ಯಾಮೆರಾ ಸರ್ ಹೇಳಿದರೆ ಅವರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದರೆ ಪ್ರಶ್ನೆಗಳು ಕೇಳೋದಕ್ಕೆ ಅದಕ್ಕಿಂತ ಮುಂಚೆ ಮಾಡೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಥ್ರೂ ಬರಬೇಕು ಅಂತ ಅದಕ್ಕೆ ಒಂದು ಓಂಕಾರ ಇಲ್ಲಿಂದ ಹಾಕೊಡೋಣ ಒಂದು ಸಣ್ಣದಾಗಿ ನೀವ್ ಇನ್ನೊಂದ್ಸರಿ ಹೇಳಿದ್ರೆ ನಡ್ಕೊಂಡ್ ಬರ್ತಾರೆ

And I request all of sir to please join us on stage on photo opportunity I'll